MR Geetha ಅಂತ. ನಾನು GSPS ತಿಂಗಳಲ್ಲಿ ಅಸಿಸ್ಟೆಂಟ್ ಟೀಚರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಇವತ್ತು 15 ನಿಮಿಷ ಯೋಗ ಕ್ಲಾಸಲ್ಲಿ ತಗೊಂಡೆ. ಈಗ ಏನು ಅನ್ನಿಸ್ತು ಅಂದರೆ, ನನಗೆ ಮನಸ್ಸಲ್ಲಿ ಎಲ್ಲ ಮನೆಯದು ಕ್ಲಾಸ್ ಬಿಟ್ಟು ಬಂದುಬಿಟ್ಟಿದ್ದೆ. ಆ ಮಗು ಒಂದು ಏನೋ ಒಂದು ಮಾಡ್ಕೊತಲ್ಲ, ಅದೇ ಆ ಕಡೆನೇ ಗಮನ ಇತ್ತು ಸುಮಾರು ಹೊತ್ತು. ಅದು ಹೋಗಲಿಲ್ಲ, ಅದು ಗಲಾಟೆ ಅದು ಆ ಕಡೆನೇ ಇತ್ತು. ನನಗೆ ಪೂರ್ತಿ ಬರಲಿಲ್ಲ ನಾನಿಲ್ಲಿ. ಆದರೆ ಉಸಿರಾಟ ಕ್ರಿಯೆನ ಇದು ಮಾಡ್ತಾಯಿದ್ದೆ. ಇದರಿಂದ ನಾನು ಸುದರ್ಶನ ಕ್ರಿಯೆ ಮಾಡಿದ್ದೆ. 2-3 ಸರಿ ನಾನು ಟ್ರೈನಿಂಗ್ ತೊಗೊಂಡು ಮಾಡಿದ್ದೆ. ಒಂದು 6 ತಿಂಗಳು ವರ್ಷದವರೆಗೂ ದಿನ ಮನೇಲಿ 5 ಗಂಟೆಗೆ ಎದ್ದು ಮಾಡ್ತಾಯಿದ್ದೆ. ಮಾಡಿಬಿಟ್ಟು ಇವಾಗ ನಾನು ಅಲ್ಲಿ ಊರಲ್ಲಿದ್ದೆ. ಆಮೇಲೆ ಬೆಂಗಳೂರು ಟ್ರಾನ್ಸ್ಫರ್ ಆದಮೇಲೆ ಇಲ್ಲಿ ನನಗೆ ಟೈಮ್ ಅಡ್ಜಸ್ಟ್ ಆಗಿಲ್ಲ. ಹಳ್ಳಿಗೆ ಹೋಗ್ತಾ ಇದ್ದೆ ಮೊದಲು. 5 ಗಂಟೆಗೆ ಎದ್ದು ರೆಡಿಯಾಗಿ ಹೋಗೋಕ್ಕೆ ನನಗೆ ಟೈಮ್ ಆಗಲಿಲ್ಲ, ಬಿಟ್ಬಿಟ್ಟಿದ್ದೆ. ಇವತ್ತಿನ ಇದು ಯೋಗ ಕ್ಲಾಸಿಂದ ನಾನೇನು ತಿಳ್ಕೊಂಡೆ ಅಂದರೆ, ಬೆಳಗ್ಗೆ ಎದ್ದು 5 ಗಂಟೆಗೆ ಒಂದು ಸ್ವಲ್ಪ ತನಕ ಮಾಡಬೇಕು. ಇವತ್ತು 15 ನಿಮಿಷ ಮಾಡಿದ್ದೀನಿ. ಸ್ಟಾರ್ಟಿಂಗ್ 15 ನಿಮಿಷ ಮಾಡೋಣ ಫಸ್ಟ್, ಆಮೇಲೆ ಟೈಮ್ ಆಗಲ್ಲ ಅಂತ ಬೆಳಗ್ಗೆನೇ ಫಸ್ಟ್ 5 ಗಂಟೆಗೆ ಎದ್ದು ಮಾಡಿ ಆಮೇಲೆ ಮನೆ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಯೋಗದಿಂದ ನನಗೆ ಅದು ಅಷ್ಟು ಅನ್ನಿಸ್ತು. ಇಷ್ಟು ನನ್ನ ಅನಿಸಿಕೆ sir.
Okay madam, thank you madam. ಚಪ್ಪಾಳೆ ಮೇಡಮ್ಗೆ.